ಕಾರ್ಯಕರ್ತರ ಭಾವನೆಗೆ ಮತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸೂಕ್ತವಾಗಿರ್ತಕ್ಕಂತಹ ಸ್ಥಾನಮಾನ ಕೊಡ್ಲಿಲ್ಲ ಅನ್ನುವಂತಹ ಯೋಚನೆ ಅಡಿಯಲ್ಲಿ ಆಗಿರತಕ್ಕಂತಹ ಎಲ್ಲಾ ಜನಪ್ರತಿನಿಧಿಗಳು ಕೂಡ ಕಾರ್ಯಕರ್ತನ ಮಾನಸಿಕತೆಯನ್ನ ಅರಿತುಕೊಂಡು ಕೆಲಸ ಮಾಡ್ಲಿಲ್ಲ ಅನ್ನತಕ್ಕಂತ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಪೇಕ್ಷೆಗೆ ಅನುಗುಣವಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿರುವಂತದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನೀವು ದೊಡ್ಡದಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟಿರುವುದು. ಆದ್ರೆ ಇವತ್ತು ಅದೇ ಮುಂದುವರಿದ ಭಾಗವಾಗಿ ನಾವು ಚುನಾವಣೆಯ ನಂತರ ನಮಗೆ ಅವಕಾಶವನ್ನ ಕೊಡಬೇಕು ಅಂತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂತದ್ದು ನಾಯಕರ ಕರ್ತವ್ಯ ಅನ್ನೋದು ಎಲ್ಲರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿಯೋ ಒಂದು ಸಣ್ಣ ವ್ಯವಸ್ಥೆಗಳ ಆ ತಪ್ಪಿನಿಂದಾಗಿ ಬೇರೆ ಬೇರೆ ಸಂಗತಿಗಳು ನಡೆದಿರುವಂತದ್ದು ನಿಮ್ಗೆ ಗೊತ್ತಿರಬಹುದು.
ನಿಮಗೆ ಪೋಸ್ಟ್ ಕೊಡ್ತೇನೆ ಅಂತ ಹೇಳಿದ್ರೆ ನನಗೆ ಬೇಡ, ನನ್ನ ಬೆಂಬಲಿಗರಿಗೆ ಕೊಡಿ ಅಂತ ನೀವೇ ಹೇಳಿದ್ದು. ನಿಮಗೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್
ನಾನು ಇವತ್ತು ಕೂಡ ಅದನ್ನೇ ಹೇಳುವಂತದ್ದು. ಆದ್ರೆ ಕಾರ್ಯಕರ್ತರ ಭಾವನೆಗಳನ್ನು ಅವರು ಅರಿತುಕೊಳ್ಬೇಕಲ್ವಾ? ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಗಳನ್ನ
ಅಲ್ಲ, ನಿಮಗೆ ಕೊಡ್ತೇನೆ ಅಂತ ಹೇಳುವಾಗ ನೀವು ಅದನ್ನು ಬೇರೆ ಬೇರೆಯವರಿಗೆ ಕೊಡಿ ಅಂತ ಹೇಳಿದಾಗ ಅವರು ಪಕ್ಷ ಅದನ್ನೇ ಮಾಡಿದ್ದಲ್ಲ.
ಖಂಡಿತ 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 ಇಲ್ಲ ಇಲ್ಲ ಖಂಡಿತ ನನಗೆ ಕೊಟ್ಟದ್ದನ್ನು ಕೊಟ್ಟದಲ್ಲ. ಅವರು ನಮ್ಮ ಪರಿವಾರದ ಜೊತೆಗೆ ಗುರುತಿಸಿಕೊಂಡಂತ ಕಾರ್ಯಕರ್ತರಿಗೆ ಒಂದಾಗಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಜವಾಬ್ದಾರಿಗಳನ್ನ ಕೊಟ್ಟಿರುವಂತದ್ದು.
ಸರ್, ಈಗ ಬಿಜೆಪಿಯ ಗ್ರಾಮಾಂತರ ಮಂಡಲ ಮತ್ತು ಆ, ಏನು ನಗರ ಮಂಡಲ ಇದೆ, ಅದನ್ನು ಒಟ್ಟಾಗಿಸಿ ಅದರಲ್ಲಿ ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವುದು ಅಂತ ಒಂದು ಸಭೆ ನಡೆಯಿತು.
ಹಾ ಹಾ
ಆ ಸಭೆಯಲ್ಲಿ ನೀವು ಮಾತುಕತೆ ಮಾಡುವಾಗ ನಿಮಗೆ ಇದು ಹೋಗ್ತಿರಲಿಲ್ಲ. ಆ ಕಾರಣ ಏನು?
ಖಂಡಿತ ಆ ರೀತಿಯ ಯಾವುದೇ ಸಭೆಗಳು ನಡೀಲಿಲ್ಲ. ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಗ್ರಾಮಾಂತರ ಮತ್ತು ನಗರ ಭಾಗವನ್ನ ಒಂದು ಮಾಡಿ ಕೊಟ್ರೆ ನಾನು ನಾಳೆ ಜವಾಬ್ದಾರಿ ತಗೊಳ್ತೇನೆ. ಅದನ್ನ ಅವರ ನಿಮಗೆ ಯಾರು ಹೇಳಿದ್ದಾರೋ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ. ಮತ್ತೆ ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿ ತೋರಿಸ್ತೇನೆ ನಾನು.
ಮೊದಲ ಶ್ರೀನಿವಾಸ ಕಲ್ಯಾಣೋತ್ಸವ ಹಿಂದಿನ ನಗರಸಭೆ ಚುನಾವಣೆಗೆ ಎರಡು ಸಾವಿರದ ಉಪಚುನಾವಣೆಗೆ ನೀವು ಹಾಕಿದ್ರಿ.
ಹ್ಮ್
ಆಗ ಸುರೇಶ್ ಕುಮಾರ್ ಅವರ ಮನೆಯಲ್ಲಿ ಈ ಮಾತುಕತೆ ನಡೆದಿತ್ತು. ನಳಿನ್ ಕುಮಾರ್ ಆಗಿನ ರಾಜ್ಯಾಧ್ಯಕ್ಷರಾದಂತಹ ನಳಿನ್ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ. ಆಗ ಆ ಸಭೆಯಲ್ಲಿ ನೀವು ಎದ್ದು ಹೋಗಿದ್ದೀರಿ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ಮುಂದುವರಿದ ಭಾಗವಾಗಿ ನಾನು ಹೇಳ್ತಾ ಇರೋದು. ನೀವು ಕೇಳಿದ ಪ್ರಶ್ನೆಗೆ ಎರಡನ್ನ ಒಂದು ಮಾಡಿ ಕೊಡುದಿದ್ರೆ ಕೊಡ್ಲಿ, ನಾನು ತಗೊಳ್ತೇನೆ. ಯಾರು ಹೇಳಿದ್ದು ತಗೊಳ್ಳಿಲ್ಲ ಅಂತೇಳಿ? ಈ ಬೇರೆ ಬೇರೆ ಸಂಗತಿಗಳು ಒಂದಷ್ಟು ಜನರು ಮಾತಾಡ್ತಾರೆ, ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾರೆ, ಇನ್ನೊಬ್ರು ಇದ್ರು ಪ್ರಾಂತದವರು ಫೋನ್ ಮಾಡಿದ್ರು ಹೇಳ್ತಾರೆ. ಎಲ್ಲವೂ ಇದು ಗುಮಾನಿ ಹೊರತುಪಡಿಸಿದ್ರೆ ಯಾರಿಗೂ ಕೂಡ ಇದರ ಪೂರ್ಣ ಕ್ಲಾರಿಟಿ ಯಾರಿಗೂ ಇಲ್ಲ.
ಸರ್, ಒಂದು ನಿಮಿಷ. ಅಂದ್ರೆ ಎರಡೂ ಮಂಡಲ ಒಟ್ಟು ಮಾಡಿ ಕೊಡ್ತೇನೆ ಅಂತ ಏನಾದ್ರು ನಿಮ್ಗೆ ರಾಜ್ಯಾಧ್ಯಕ್ಷರಾಗಿ
ನನಗೆ ನನಗೆ ನನ್ನ
ನೀವು ಬೆಂಗಳೂರಿಗೆ ಹೋಗಿದ್ರಿ ಕುಪ್ಪಲ ಅವರ ಜೊತೆಗೆ ಹೋಗಿ.
ಹೌದು, ಅದು ಅವರು ನಾಯಕರು, ರಾಜ್ಯ ನಾಯಕರು ಕೂತು ಮಾತಾಡಿದ್ದಾರೆ, ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಜಿಲ್ಲಾಧ್ಯಕ್ಷರ ಹತ್ರ ಕೇಳಬೇಕು. ಅವತ್ತು ಯಾಕೆ ಮಾತುಕತೆ ಮಾಡಿದ್ದೀರಿ, ಏನು ಮಾಡಿದ್ದೀರಿ, ಯಾಕೆ ಜವಾಬ್ದಾರಿ ಕೊಡ್ಲಿಲ್ಲ ಅನ್ನುವಂಥದ್ದು ನೀವೇ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಸಿಗ್ತದೆ ಹೊರತುಪಡಿಸಿದ್ರೆ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಉತ್ತರ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಅವರು ನಾವು ಕೇಳಿದಾಗೆಲ್ಲ ಹೇಳ್ತಾ ಇದ್ರು, ಒಮ್ಮೆ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್ ಆಫರ್ ಮಾಡಿದ್ರು.
ಮತ್ತೊಮ್ಮೆ ಮಂಡಲವನ್ನು ಎರಡು ಕಂಬೈನ್ ಮಾಡಿಕೊಡ್ತೇನೆ.
ಅದೇ ನಾನು ನಾನು ಮತ್ತೆ ಮತ್ತೆ ಅದನ್ನೇ ಉಲ್ಲೇಖ ಮಾಡುದು. ಕಂಬೈನ್ ಮಾಡಿ ಕೊಡ್ಲಿ, ನಾವು ಮಾಡ್ತೇವೆ, ನಾವು ಪಕ್ಷವನ್ನು ಗೆಲ್ಲಿಸ್ತೇವೆ, ಅದ ಅದು ನಮಗೆ ವಿಶ್ವಾಸ ಇದೆ. ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಕೆಲಸ ಮಾಡಿರುವಂತದ್ದು ಸಾಮಾಜಿಕ ಬದ್ಧತೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬು ಕಾರ್ಯಕರ್ತನಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂತ ಪರಿಣಾಮ ಇವತ್ತು ಸಮಾಜ ನಮ್ಮನ್ನು ಒಪ್ಪಿಕೊಂಡಿದೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಮಾಜದವರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಂಗತಿಗಳನ್ನ ಜೋಡಿಸಿಕೊಂಡು ಬೇರೆ ಬೇರೆ ಹೇಳಿಕೆಗಳನ್ನ ನೀಡಿದ್ರೆ ನಾವೇನು ಹೇಳುವಂತದ್ದಿಲ್ಲ.
ಈಗ ಒಟ್ಟು ಮಾಡಿ ನಿಮ್ಮನ್ನು ಅಧ್ಯಕ್ಷರು ಮಾಡಿದರೆ, ಪುತ್ತೂರು ಮಂಡಲವನ್ನು ಬಿಜೆಪಿ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪುತ್ತಿಲ ಅವರು ನಾಳೆ ಬಿಜೆಪಿ ಮಾಡಿದ್ರೆ, ನಾಡಿದ್ದ ಚುನಾವಣೆ ಬೇರೆ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರು ನೀವು ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೇವೆ. ಯಾರು ಅದು ಅದು ಕರ್ತವ್ಯ ಜವಾಬ್ದಾರಿ. ನೋಡಿ, ನಮ್ಮ ವ್ಯವಸ್ಥೆಯ ಒಳಗೆ ಇರುವಂತದ್ದು ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ಮದು ಇದೆ. ಕಾರ್ಯಕರ್ತರ ಅಪೇಕ್ಷೆಗಳು ಏನು ಅನ್ನುವುದನ್ನ ಅರಿತುಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪಕ್ಷದ ಪದಾಧಿಕಾರಿಗಳಿಗೆ ಇದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆಯಾ ಅದನ್ನ ನೂರ ಪ್ರತಿಶತ ಪೂರೈಸ್ತಕ್ಕಂಥ ಕೆಲಸ ಕಾರ್ಯವನ್ನ ಜವಾಬ್ದಾರಿ ಕೊಟ್ಟರೆ ನಾನು ಮಾಡ್ತೇನೆ.
ಈಗಾಗಲೇ ಕಾರ್ಯಕರ್ತರು ಈಗಾಗಲೇ ಕಾರ್ಯಕರ್ತರು ಒಂದು ವಾಟ್ಸ್ಆಪ್ ಅಲ್ಲಿ ಹಾಕ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭೆ.
ಇದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ನಡೀತಾ ಇದೆ.
ಕಾರ್ಯಕರ್ತರು ಅಪೇಕ್ಷೆ ಮಾಡಿದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಬೆಳವಣಿಗೆಗಳು ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನೀವೆಲ್ಲ ನೋಡಿದ್ದೀರಿ. ಅದಕ್ಕೆ ಮತ್ತೆ ಜಾಸ್ತಿ ಹೇಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಎಲ್ಲ ಎಲ್ಲ ಬಿಜೆಪಿ ಮುಖಂಡರಿಗೂ
ಹ. ಎಲ್ಲಿ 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 ನಮ್ಮ ಕಾರ್ಯಕರ್ತರು ಈಗ ನೀವು ಗಮನಿಸಿರ್ಬೋದು, ಬೂತ್ ಮಟ್ಟದಲ್ಲಿ ಕೆಲಸ ಮಾಡತಕ್ಕಂತಹ ಸಂದರ್ಭದಲ್ಲಿ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಯಾಗಿ ಕೆಲಸವನ್ನು ಮಾಡಿದ್ದಾರೆ, ಆಮಂತ್ರಣ ಪತ್ರಿಕೆಯನ್ನು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ, ಎಲ್ರಿಗೂ ಕೊಡ್ತಾರೆ.
ಹೇಳಿದ್ರು.
ಈಗ ಅಂತ ಒಂದು ಅಭಿಯಾನ ಫೇಸ್ಬುಕ್ ಅಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಇಲ್ಲ.
ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಕಾರ್ಯಕರ್ತರ ಜೊತೆಗೆ ಕೆಲಸವನ್ನ ನಾಡ ಮಾಡಿರ್ತಕ್ಕಂಥ ನನಗೆ ಕಾರ್ಯಕರ್ತರ ಮಾನಸಿಕತೆಯನ್ನ ಅರಿತುಕೊಂಡು ಯಾವ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥದ್ದನ್ನ ಯಾವ ಯಾವ ಸಂದರ್ಭಗಳಲ್ಲಿ ಮಾಡ್ತೇವೆ ಅದನ್ನ ನಾವು ಮಾಡ್ತೇವೆ.
ದಯವಿಟ್ಟು ಕ್ಷಮಿಸಿ, ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ದಯವಿಟ್ಟು ಕೇಳಿ. ರಾಜಕೀಯ ರಹಿತವಾಗಿ ಆಗುವಂತಹ ಕಾರ್ಯಕ್ರಮ ಇದು. ಒಂದು ಮಾತು ಹೇಳ್ತೇನೆ, ನಾವೆಲ್ಲರೂ ಕೂಡ ಭಗವದ್ಧ್ವಜದ ಕೆಳಗೆ ಬರುವಂತವರು. ನಮಗೆ ನಮ್ಮಿಂದ ಮೇಲೆ ನಮ್ಮ.